ಮುಳಬಾಗಿಲು ತಾಲೂಕಿನ ಮೇಲಾಗಣಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಎಂಸಿ ಸರ್ವಜ್ಞ ಗೌಡ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಿಟರ್ನಿಂಗ್ ಅಧಿಕಾರಿಯಾದ ನಾಗರಾಜ್ ವಿ ಅವರ ಸಮ್ಮುಖದಲ್ಲಿ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷರಾಗಿದ್ದ ಎಂಸಿ ಸರ್ವಜ್ಞ ಗೌಡ ಅವರು ಜಯಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸಲು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ತಿಳಿಸಿದ್ದಾರೆ. ಸಂಘದ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡಿಲ್ಲ, ಮಾಡುವುದೂ ಇಲ್ಲ. ನಮ್ಮ ಗ್ರಾಮದಲ್ಲಿ ಹೈನುಗಾರಿಕೆಗೆ ಉತ್ತೇಜನೆ ನೀಡಲು ನನಗೆ ಸಂಘದ ಎಲ್ಲ ನಿರ್ದೇಶಕರು ಮತ್ತೊಮ್ಮೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುತ್ತಾರೆ. ನಾನು ಅವರ ವಿಶ್ವಾಸಕ್ಕೆ ಧಕ್ಕೆ ಬಾರದಂತೆ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತೇನೆ ಎಂದರು.
ಇವತ್ತಿನ ದಿವಸ ಮೇಲಾಗಾಣಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಎರಡನೇ ಬಾರಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀಮತಿ ಈಶ್ವರಮ್ಮ ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ನಿರ್ದೇಶಕರಿಗೂ, ಊರಿನ ಹಿರಿಯರಿಗೂ, ಗ್ರಾಮಸ್ಥರಿಗೂ, ಹಾಲು ಉತ್ಪಾದಕರಿಗೂ, ಷೇರುದಾರರಿಗೂ, ಮುಖಂಡರಿಗೂ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಪ್ರಥಮವಾಗಿ ಈ ಸಂಘದ ಬಗ್ಗೆ ಹೇಳಬೇಕು ಅಂದರೆ, ಕಳೆದ ಐದು ವರ್ಷದ ಹಿಂದೆ ನಾವು ಈ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪುನರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಒಂದು ಸುಮಾರು ಹದಿಮೂರು ವರ್ಷದ ಹಿಂದೆ ನಿಂತು ಹೋಗಿತ್ತು ಡೈರಿ. ಆಮೇಲೆ ಎಲ್ಲರ ಸಹಕಾರದಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಮತ್ತು ನನಗೆ ನಿರ್ದೇಶಕರಾಗಿ ಒಂದು ಹತ್ತು ಹನ್ನೊಂದು ಜನ ನನ್ನೊಟ್ಟಿಗೆ ಕೆಲಸ ಮಾಡಿದ್ರು. ಎಲ್ಲರ ಸಹಕಾರದಿಂದ ಏ ಏನೂ ಇಲ್ಲದ ಮೇಲಾಗಾಣಿ ಹಾಲು ಉತ್ಪಾದಕ ಸಂಘ ಸಹಕಾರ ಸಂಘವನ್ನು ಒಂದು ಉತ್ತಮವಾಗಿ ಕಟ್ಟಲು ಸಹಕಾರ ನೀಡಿದರು. ಕೇವಲ ಒಂದು ಒಂದು ಕ್ಯಾನ್ನಿಂದ ಪ್ರಾರಂಭವಾಗಿ ಇವತ್ತು ಹತ್ತು ಹನ್ನೆರಡು ಹದಿಮೂರು ಕ್ಯಾನು ಹಾಲು ಉತ್ಪಾದನೆ ಮಾಡೋದಕ್ಕೆ ಎಲ್ಲರ ಸಹಕಾರ ಇದೆ ಮತ್ತು ಸಹಭಾಗಿತ್ವ ಇದೆ. ಈ ಇದರಲ್ಲಿ ನಮ್ಮ ಊರಿನ ಎಲ್ಲರೂ ನನಗೆ ಕೋ ಒಂದು ಕೋಆಪರೇಷನ್ ಕೊಟ್ಟಿದ್ರಿಂದ ನಮ್ಮ ಸಹ ಸಹಕಾರ ಸಂಘವನ್ನು ಬೃಹದಾಕಾರವಾಗಿ ಬೆಳೆಸಿದ್ದೀವಿ. ಇವತ್ತು ಇವತ್ತು ಸ್ವಂತ ಕಟ್ಟಡ ಇಲ್ಲ, ಕಟ್ಟಡಕ್ಕೆ ಅನುಮೋದನೆ ಎಲ್ಲ ಪಡೋದಕ್ಕೆ ಪಡಿಸ್ಕೊಳ್ಳೋದಕ್ಕೆಲ್ಲ ಸಾಧ್ಯವಾಯಿತು, ಮಾಡ್ಕೊಂಡಿದ್ದೀನಿ. ಈ ನಮ್ಮ ಹೊಸ ಕಮಿಟಿ ಬಂದ ತಕ್ಷಣ ಬಿಳಿ ಕಟ್ಟಡ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಹಿಂದೆ ನಿಮ್ಗೆ ಹೇಳ್ಬೇಕು ಅಂದ್ರೆ, ನಾವು ಡೈರಿ ಪ್ರಾರಂಭ ಮಾಡಿದಾಗ ಆ ಯಾ ಯಾವುದೇ ನಮಗೆ ಸೌಲಭ್ಯಗಳಿರ್ಲಿಲ್ಲ. ಇವತ್ತು ಎಲ್ಲಾ ಸೌಲಭ್ಯ ಸೌಲಭ್ಯಗಳನ್ನು ಮಾಡ್ಕೊಂಡಿದ್ದೀವಿ. ಐದು ವರ್ಷದಲ್ಲಿ ಏಳುವರೆ ಲಕ್ಷ ರೂಪಾಯಿಯಷ್ಟು ಬೋನಸ್ ಅನ್ನು ಕೊಟ್ಟಿದ್ದೀವಿ. ಒಂದು ಐದು ಲಕ್ಷ ರೂಪಾಯಿ ಆಸ್ತಿ ಮಾಡಿಟ್ಟಿದ್ದೀವಿ ಸಂಘಕ್ಕೆ. ಒಂದು ಏಳು ಎಂಟು ಲಕ್ಷ ರೂಪಾಯಿ ದುಡ್ಡು ಹಣನೂ ಇಟ್ಕೊಂಡಿದ್ದೀವಿ ಬ್ಯಾಂಕಲ್ಲಿ. ಮತ್ತೆ ನಾನು ಏನು ಈ ಕಟ್ಟಡ ಕಟ್ಟಬೇಕು ಅಂತಿದ್ದೀವೋ ಅದನ್ನ ಎಲ್ಲರ ಸಹಕಾರದಿಂದ ದಾನ ಪಡೆದು, ದೇಣಿಗೆ ಪಡೆದು, ಎಲ್ಲರ ಸಹಕಾರದಿಂದ ನಮ್ಮ ಸಂಘದ ಮೇಲೆ ಹೊರೆಯಾಗದಂತೆ ಕಟ್ಟಬೇಕು ಅಂತ ತೀರ್ಮಾನಿಸಿ ನಮ್ಮ ಊರಲ್ಲಿ ಮತ್ತೆ ಆಚೆ ಕಡೆ ನಮಗೆ ಬೇಕಾದ ಮುಖಂಡರ ಹತ್ರ, ನಾಯಕರ ಹತ್ರ ಕೂಡ ದೇಣಿಗೆ ಕೇಳೋಣ ಅಂತಿದ್ದೀವಿ. ದೇಣಿಗೆ ಪಡೆದು ಕಟ್ಟಡ ಕಟ್ಟಬೇಕು. ಆಮೇಲೆ ಒಂದು ದೇವಸ್ಥಾನದಲ್ಲಿ ಯಾವ ರೀತಿ ದೇಣಿಗೆದಾರರನ್ನ ಮತ್ತು ಸೇವಾಕರ್ತರನ್ನ ಹೆಸರು ಪ್ರದರ್ಶಿಸ್ತಾರೋ ನಮ್ಮ ಡೈರಿಯಲ್ಲೂ ಕೂಡ ಅದೇ ತರ ನಾನು ನಮ್ಮ ಯಾರ್ಯಾರು ಹಣ ನಮ್ಗೆ ಸಂದಾಯ ಮಾಡ್ತಾರೆ ಅವ್ರ ಹೆಸರೆಲ್ಲರನ್ನು ಒಂದು ಶಿಲಾಫಲಕದಲ್ಲಿ ಅಳವಡಿಸಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಇದರಲ್ಲಿ ನನಗೀಗ ಏನು ಆಯ್ಕೆ ಆಗಿದ್ದಾರೆ ನಿರ್ದೇಶಕರು ಎಲ್ಲರೂ ಸಹಕಾರ ಕೊಡ್ತಾರೆ, ಮತ್ತೆ ಗ್ರಾಮಸ್ಥರ ಆ, ಮುಖ್ಯಸ್ಥರ ಮು- ಮುಖಂಡರುಗಳ ಎಲ್ಲ ಸಹಕಾರ ಇರುತ್ತೆ ಅಂತ ಭಾವಿಸ್ತಾ ನಾನು ಎರಡನೇ ಅವಧಿಗೆ ನನ್ನನ್ನ ಅವರೋಧವಾಗಿ ಪುನರಾಯ್ಕೆ ಮಾಡಿದ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.